ಮಾಧ್ಯಮ ಪತ್ರಕರ್ತ ಬಂಧುಗಳೇ, belthangady taluk ಒಕ್ಕಲಿಗ ಗೌಡರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ belthangady ಇದರ ಟ್ರಸ್ಟಿನ ಪದಗ್ರಹಣ ಸಮಾರಂಭ, ಆಂಬ್ಯುಲೆನ್ಸ್ ಲೋಕಾರ್ಪಣೆ, ಅಶಕ್ತರಿಗೆ ನೆರವು, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಇದೇ ಬರುವ ಮೇ ನಾಡಿದ್ದು ಇಪ್ಪತ್ತೈದನೇ ತಾರೀಕಿಗೆ ಈ ಕಾರ್ಯಕ್ರಮದ ಬಗ್ಗೆ ತಮಗೆಲ್ಲರಿಗೂ ಕೂಡ ಮಾಹಿತಿ ನೀಡಲಿಕ್ಕೋಸ್ಕರ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ನಮ್ಮ ಟ್ರಸ್ಟಿನ ಗೌರವಾಧ್ಯಕ್ಷರು ಸನ್ಮಾನ್ಯ ರಂಜನ್ ಗೌಡರು, ಇನ್ನೊಬ್ಬರು ನಮ್ಮ ಗೌರವಾಧ್ಯಕ್ಷರು ವಿಜಯ ಗೌಡರು, ಕಾರ್ಯಾಧ್ಯಕ್ಷರಾದಂಥ ಶ್ರೀನಿವಾಸ್ ಗೌಡರು, ಕೋಶಾಧಿಕಾರಿ ಸೂರಜ್ ಗೌಡರು, ಪ್ರಧಾನ ಕಾರ್ಯದರ್ಶಿ ಭರತ್ ಗೌಡರು, ವಕೀಲರು ಮಾರ್ಗದರ್ಶಕರ ಉಪಾಧ್ಯಕ್ಷರಾದಂಥ ವಸಂತಗೌಡ ಮರಕಡ ಅವರು, ಇನ್ನೋರ್ವ ಯುವ ವಕೀಲರಾದಂಥ ಬಿ ಕೆ ನವೀನ್ ಗೌಡರು, ರಾಜೇಶ್ ಗೌಡರು, ಕೊಯ್ಯೂರು ದಿನೇಶ್ ಗೌಡರು, ಅರಸಿನಮಕ್ಕಿ ಸುಂದರಗೌಡರು ನಮ್ಮೊಂದಿಗೆ ಈ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಮಾಧ್ಯಮ ಬಂಧುಗಳಿಗೆ, ಮಾಧ್ಯಮ ಪ್ರಧಾನ ಕಾರ್ಯದರ್ಶಿ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಆಮಂತ್ರಣವನ್ನು ಈ ಮುಖಾಂತರ ನಾವು ನಿಮಗೆ ನೀಡಲಿಕ್ಕೆ ಬಯಸ್ತೇವೆ. ಮೇ ಇಪ್ಪತ್ತೈದನೇ ತಾರೀಕು belthangady taluk ಒಕ್ಕಲಿಗ ಗೌಡರ ಸೇವಾ ಟ್ರಸ್ಟ್ ಇದರ ಪದಗ್ರಹಣ ಸಮಾರಂಭ. ಈ ಪದಗ್ರಹಣದ ಸಮಿ ಸವಿ ನೆನಪಿನಲ್ಲಿ ತಾಲೂಕಿನ ಸರ್ವ ಜನರಿಗೆ ಟ್ರಸ್ಟ್ ಸರ್ವ ವ್ಯಾಪ್ತಿ ಆಗ್ಬೇಕು, ಸರ್ವ ಜನರ ಕೈಗೆ ಸಿಗಬೇಕು, ಸರ್ವ ಜಾತಿ ಸಮುದಾಯದ ಸರ್ವ ಬಂಧುಗಳ ಕೈಗೆ ಸಹಾಯ ಹಸ್ತ ನೀಡಲಿಕ್ಕೋಸ್ಕರ ಆಂಬ್ಯುಲೆನ್ಸ್ ಅನ್ನು ನಾವು ಲೋಕಾರ್ಪಣೆಯನ್ನು ಮಾಡ್ಲಿಕ್ಕಿದ್ದೇವೆ. ಇದು ಒಂದು ಸಮಾಜಕ್ಕೆ ಅಂತಲ್ಲ, ಸರ್ವ ಸಮಾಜದವರಿಗೂ ನಾವು ನಿಮ್ಮ ಜೊತೆ ಇದ್ದೇವೆ ಅಂತೇಳಿ ಆಂಬ್ಯುಲೆನ್ಸ್ ಅನ್ನ ಲೋಕಾರ್ಪಣೆ ಮಾಡ್ಲಿಕ್ಕಿದ್ದೇವೆ. ಪರಮ ಪೂಜ್ಯ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ mangalore ಶಾಖಾ ಮಠದ ಪೂಜ್ಯ ಧರ್ಮಪಾಲನಾಥ ಮಹಾಸ್ವಾಮೀಜಿಯವರು ಈ ಆಂಬ್ಯುಲೆನ್ಸ್ ಅನ್ನ ಗಣ್ಯಮಾನ್ಯರ ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷರು ಸನ್ಮಾನ್ಯ ಸಿ ಎನ್ ಬಾಲಕೃಷ್ಣ ಗೌಡರು ಬರ್ತಾ ಇದ್ದಾರೆ. ಶೃಂಗೇರಿ ಶಾಸಕರು ಆದಂತ ರಾಜೇಗೌಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮೈಸೂರಿನ ಹೆಮ್ಮೆಯ ಮಾಜಿ ಸಂಸದರು ಪ್ರತಾಪ್ ಸಿಂಹ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತಾ ಇದ್ದಾರೆ. ಮಾಜಿ ಶಾಸಕರಾದಂಥ ಸಂಜೀವಗೌಡ ಮಠಂದೂರವರು, belthangaddy ತಾಲೂಕಿನ ಹೆಮ್ಮೆಯ ಸುಪುತ್ರ, ಮಾಜಿ ಶಾಸಕರು, ಮಾಜಿ ಸಚಿವರು, ನಮ್ಮೊಂದಿಗೆ ಸದಾ ಮಾರ್ಗದರ್ಶಕರಾಗಿರುವಂತಹ ಸನ್ಮಾನ್ಯ ಗಂಗಾಧರ ಗೌಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ರಾಜ್ಯ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿಯವರು ಸನ್ಮಾನ್ಯ ಉಮಾಪತಿ ಶ್ರೀನಿವಾಸ ಗೌಡ ಅವರು ಕೂಡ ಚಲನಚಿತ್ರ ನಿರ್ಮಾಪಕರು ಕೂಡ ಹೌದು, ಅವರು ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅನೇಕ ಗಣ್ಯ ಮಾನ್ಯರು, ಎಲ್ಲ ಸಮಾಜದ ಬಂಧುಗಳು, ಗಣ್ಯ ಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ದಾನಿಗಳು, ಸಮಾಜಮುಖಿ ಗಣ್ಯರು, ಸಮಾಜ ಅಭಿಮಾನಿಗಳು, ಉದ್ಯಮಿಗಳು, ಕೃಷಿಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಅವಿಸ್ಮರಣೀಯ ಗಳಿಗೆಯಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಈ ಕಾರ್ಯಕ್ರಮವನ್ನ ಅವಿಸ್ಮರಣೀಯವಾಗಿ ಮಾಡಬೇಕು. ಅವತ್ತು ಮಾಜಿ ಸೈನಿಕರಿಗೆ ಗೌರವಾರ್ಪಣೆ ಮಾಡಬೇಕು, ಅಶಕ್ತರಿಗೆ ನೆರವು ನೀಡುವಂತ ಕೆಲಸ ಮಾಡಬೇಕು, ಅನೇಕ ಸಮಾಜಮುಖಿ ಗಣ್ಯರನ್ನ ಗುರುತಿಸಿ ಗೌರವಿಸಬೇಕು. ತಾಲೂಕಿನಲ್ಲಿ ಒಕ್ಕಲಿಗ ಸಮಾಜ ಒಂದಾಗಿ ಮುಂದಿನ ತಲೆಮಾರಿಗೆ ನಮ್ಮ ಸಮಾಜದ ಹಿರಿಮೆ ಗರಿ ಗರಿಮೆಯನ್ನ ತೋರಿಸುವಂತ, ಪ್ರತಿಷ್ಠೆಯನ್ನ ತಿಳಿಸುವಂತ ಕೆಲಸ ತಾಲೂಕಿನಲ್ಲಿ ಒಗ್ಗಟ್ಟಿನಲ್ಲಿ ಸಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಾಲ್ ಸರ್ವ ಸಮಾಜದ ಬಂಧುಗಳು ಒಟ್ಟಾಗಿ ಟ್ರಸ್ಟ್ ಅನ್ನು ರಚನೆ ಮಾಡಿದೆವು. ಈ ಟ್ರಸ್ಟಿನ ಮುಖಾಂತರ ಸಮಾಜಮುಖಿ ಕೆಲಸಗಳು ಮುಂದೆ ಈಗಾಗಲೇ ನಡೀತಾ ಇದೆ. ಮುಂದೆ ಪದಗ್ರಹಣದ ಮೂಲಕ ಅಧಿಕೃತವಾಗಿ ನಾವು ಚಾಲನೆ ಸ್ವಾಮೀಜಿಗಳ ಮುಖಾಂತರ ಚಾಲನೆ ನೀಡ್ತಾ ಈ ಮುಖಾಂತರ ಇಪ್ಪತ್ತೈದನೇ ತಾರೀಕಿಗೆ ಒಂದು ಅತ್ಯುತ್ತಮ ಅವಿಸ್ಮರಣೀಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಅತಿ ಹೆಚ್ಚು ಪ್ರಚಾರವನ್ನು ನೀಡಿ ನಮಗೆ ಸಹಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ವಿನಂತಿ ಮಾಡ್ತಾ, ಮಾಧ್ಯಮ ಬಂಧುಗಳಿಗೆ ಅತ್ಯಂತ ಪ್ರೀತಿಯಿಂದ ಆಹ್ವಾನವನ್ನ ಈ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ಉಳಿದಂತೆ ಕಾರ್ಯಕ್ರಮ ಅವತ್ತು ಬೆಳಿಗ್ಗೆ ಪೂಜ್ಯ ಸ್ವಾಮೀಜಿ ಸ್ವಾಮೀಜಿಯವರಿಂದ ಉದ್ಘಾಟನೆ ಆಗ್ತದೆ. ನಂತರ ಜಿಲ್ಲಾ ಒಕ್ಕಲಿಗ ಸಂಘದ ಅಧ್ಯಕ್ಷರುಗಳ ಅಧ್ಯಕ್ಷತೆಯಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ಮುಖ್ಯ ಅತಿಥಿಗಳ ಸಾಲಿನಲ್ಲಿ ಸಿ ಎನ್ ಬಾಲಕೃಷ್ಣ ಗೌಡ್ರು, ಆಮೇಲೆ ರಾಜೇಗೌಡರು, ಶೃಂಗೇರಿ ಶಾಸಕರು ಮುಂತಾದ ಗಣ್ಯ ಮಾನ್ಯರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಾಗ್ತದೆ ಅನ್ನುವಂಥ ಬಹುದೊಡ್ಡ ಭರವಸೆಯಿಂದ ತಾಲೂಕಿನಾದ್ಯಂತ ಆಮಂತ್ರಣ ಪತ್ರಿಕೆಯನ್ನು ನಾವು ಈಗಾಗಲೇ ನಾವು ವಿತರಣೆ ಮಾಡಿದ್ದೇವೆ. ಸರ್ವ ಸಮಾಜದ ಬಂಧುಗಳ ಪ್ರೋತ್ಸಾಹದ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತದೆ ಅಂತ ಅನ್ನುವಂಥ ಒಂದು ಬಹುದೊಡ್ಡ ಒಂದು ಭರವಸೆ ನಿರೀಕ್ಷೆಯೊಂದಿಗೆ ಉಳಿದಂತೆಲ್ಲ ಮಾಹಿತಿಯನ್ನ ನಮ್ಮ ಟ್ರಸ್ಟಿನ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಗೌರವಾಧ್ಯಕ್ಷರು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಮಾನ್ಯ ನಮ್ಮ ಗೌರವಾಧ್ಯಕ್ಷರು ರಂಜನ್ ಗೌಡರು ಮಾತಾಡ್ತಾರೆ.
ಇಪ್ಪತ್ತೈದನೇ ತಾರೀಕಿಗೆ ನಡೆಯುವಂತ ಈ ಕಾರ್ಯಕ್ರಮದಲ್ಲಿ belthangadynews ತಾಲೂಕಿನಲ್ಲಿರುವಂತಹ ಸಮಸ್ತ ಒಕ್ಕಲಿಗ ಬಾಂಧವರಿಗೆ ಇದೊಂದು ಕಡು ಬಡತನದಲ್ಲಿದ್ದಂಥವರು ಮತ್ತು ಎಲ್ಲ ರೀತಿಯ ವರ್ಗದ ಜನರಿಗೆ ಒಂದು ಆಶಾಕಿರಣ ಈ ಟ್ರಸ್ಟ್. ಹಾಗಾಗಿ ಈ ಟ್ರಸ್ಟ್ನ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಬಡತನ ಬಡತದ ಬಡತನದಲ್ಲಿದ್ದಂಥವರನ್ನ ಗುರುತಿಸಿ ಟ್ರಸ್ಟಿಂದ ಆಗುವಂತ ಒಂದು ಸಹಾಯವನ್ನ ಮಾಡುವಂತ ಒಂದು ಕೆಲಸವನ್ನ ಈ ಟ್ರಸ್ಟ್ನ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಿಮ್ಮ ಮಾಧ್ಯಮದವರ ಮುಖಾಂತರ ನಾನು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ತಾಲೂಕಿನಾದ್ಯಂತ ಇರುವಂತ ಎಲ್ಲ ಒಕ್ಕಲಿಗ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾಡಿನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಈಗಾಗಲೇ ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾವು ಅಧಿಕೃತವಾಗಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದು, ನಮ್ಮ ಸಮುದಾಯದ ಎಲ್ಲ ಮನೆಗಳಿಗೆ ಹಂಚಿಕೆಯಾಗುವ ನೆಲೆಯಲ್ಲಿ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಹಂಚಿಕೆ ಮಾಡಿದ್ದೇವೆ. ಅದರಿಂದ ಈ ಒಂದು ಸಂದರ್ಭದಲ್ಲಿ ಅಂದಾಜು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ತನಕ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತ ನಿರೀಕ್ಷೆ ಇದೆ. ಅದೇ ರೀತಿಯಾಗಿ ಇದು ನಾಲ್ದು ಈಗಾಗಲೇ ನಮ್ಮ ಟ್ರಸ್ಟ್ನ ಅಧ್ಯಕ್ಷರು ಹೇಳಿದರು, ಇದು ಪದಗ್ರಹಣ ಕಾರ್ಯಕ್ರಮದೊಟ್ಟಿಗೆ ಒಂದು ಸೇವೆ ಮಾಡುವ ಮಾಡಬೇಕು ಅಂತ ಒಂದು ಮನೋಭಾವನೆಯಿಂದ ಈ ಒಂದು ಟ್ರಸ್ಟ್ ಕಾರ್ಯನಿರ್ವಹಿಸ್ತಾ ಇದೆ. ಅದರಿಂದ ಪದಗ್ರಹಣ ಕಾರ್ಯಕ್ರಮದ ಜೊತೆಗೆ ಇದು ಸಮಸ್ತ ನಾಗರಿಕ ಬಂಧುಗಳಿಗೆ ಅನುಕೂಲವಾಗುವಂತ ಒಂದು ಆ, ಸ್ವಾಮೀಜಿಯವರಿಂದ ಸ್ವಾಮೀಜಿಯವರ ದಿವ್ಯ ಹಸ್ತದಿಂದ ಆಂಬುಲೆನ್ಸ್ ಸಮರ್ಪಣಾ ಕಾರ್ಯಕ್ರಮ ಇದೆ ಈ ಒಂದು ಸಂದರ್ಭದಲ್ಲಿ. ಅದೇ ರೀತಿಯಾಗಿ ನಮ್ಮ ಒಕ್ಕಲಿಗ ಗೌಡ ಸಮುದಾಯದಲ್ಲಿ ಅಶಕ್ತರಿದ್ದಾರೆ, ಅವರಿಗೆ ಒಂದು ನೆರವಾಗಬೇಕು ಅಂತ ಹೇಳುವಂತ ಒಂದು ಚಿಂತನೆಯಿಂದ ಸುಮಾರು ನಲವತ್ತರಿಂದ ಐವತ್ತು ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಅವರಿಗೆ ಸಹಾಯ ಹಸ್ತ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಜನ ಆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿ ಆ, ಸಾಧನೆಯನ್ನ ಮಾಡಿದ್ದಾರೆ. ಇವರನ್ನ ಒಂದು ಗುರುತಿಸಿ ಅವರಿಗೆ ಒಂದು ಆ, ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಆ, ಏನು ನಮ್ಮ ಗೌಡ ಸಮುದಾಯದಲ್ಲಿ ಈಗಾಗಲೇ ನಿವೃತ್ತ ಸೈನಿಕರಾಗಿ ಇಪ್ಪತ್ಮೂರು ಜನ ನಮ್ಮ ಅಧಿಕೃತವಾಗಿ ಒಂದು ಪಟ್ಟಿಗೆ ಬಂದಿದ್ದಾರೆ. ಅವರನ್ನ ಒಂದು ಗುರುತಿಸಿ ಅವರಿಗೆ ನಮ್ಮ ಟ್ರಸ್ಟಿನ ವತಿಯಿಂದ ಗೌರವಾರ್ಪಣೆ ಕಾರ್ಯಕ್ರಮವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಆ, ಪರಮಪೂಜ್ಯ mangalore ಶಾಖಾ ಮಠದ ಸ್ವಾಮೀಜಿಯ ಸ್ವಾಮೀಜಿಯವರ ದಿವ್ಯ ಹಸ್ತದಿಂದ ಈ ಒಂದು ಕಾರ್ಯಕ್ರಮ ಉದ್ದೀಪನ ಆಗ್ಲಿಕ್ಕಿದೆ. ಅದೇ ರೀತಿಯಾಗಿ ನಮ್ಮ ಸಮುದಾಯದ ಎಲ್ಲ ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಿಕೆ ಆ, ಪಾಲ್ಗೊಳ್ಳುವಿಕೆ ಇದೆ. ಅದೇ ರೀತಿಯಾಗಿ ಆ, ಗೌಡರಾಯಣ ಒಕ್ಕಲಿಗರ ಸೇವಾ ಸಂಘದ ಎಲ್ಲ ತಾಲೂಕಿನ ಪ್ರಮುಖರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಆಂಬುಲೆನ್ಸ್ ಹೇಗೆ
ಆಂಬುಲೆನ್ಸ್ ನಿರ್ವಹಣೆ ನಮ್ಮ ಟ್ರಸ್ಟ್ ವತಿಯಿಂದ ನಡೀತಾ ಇದೆ. ಮುಂದಕ್ಕೆ ಅದನ್ನು ಈಗಾಗಲೇ ಆಂಬುಲೆನ್ಸ್ನ ಎಲ್ಲ ಏನು ಅದಕ್ಕೆ ಪೀಠೋಪಕರಣ ಏನು ಆಕ್ಸಿಜನ್ ಏನು ಬೇಕು ಅದನ್ನೆಲ್ಲ ಆ, ವ್ಯವಸ್ಥೆಯಾಗಿ ಇದಾಗಿದೆ. ಅದರಿಂದ ಅಧಿಕೃತವಾಗಿ ಟ್ರಸ್ಟಿನ ವತಿಯಿಂದ
ಅಲ್ಲಲ್ಲ, ಅದು ಸಂಪೂರ್ಣ ಉಚಿತವ ಹೇಗೆ ಅಂತ ಅದು ಹೇಗೆ?
ಅಂದ್ರೆ ಈಗಾಗಲೇ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಕೊಡ್ಬೇಕು ಅಂತ ಆಕಾಂಕ್ಷೆ ನಮ್ಮಲ್ಲಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಅದರ ನಿರ್ವಹಣೆ ಏರುಪೇರು ಅಂದ್ರೆ ಆ ಈಗಿನ ವ್ಯವಸ್ಥೆಯಲ್ಲಿ ಆ, ಬಹಳಷ್ಟು ಇದಾದ್ರೆ ಸ್ವಲ್ಪ ಮಟ್ಟಿನ ಕನಿಷ್ಠ ವೇತನವನ್ನ ಆ, ಯಾರು ಅದರ ಸಾಧಕ ಬಾಧಕ ತಗೊಳ್ತಾರೆ ಅವರಿಂದ ಶುಲ್ಕವನ್ನ ತಗೊಳ್ಳುವಂತ ವ್ಯವಸ್ಥೆ ಇದೆ.
ವ್ಯಾಪ್ತಿ ಯಾವ್ದು?
ವ್ಯಾಪ್ತಿ mangalore mangalore ಮಂಗಳೂರಿಗೆ ನೇರವಾಗಿ ಹೋಗುವಂಥದ್ದು. belthangady ujire ನಮ್ಮ ಸೆಂಟರ್ belthangady.
ತಾಲೂಕು
ಅದರ ಬಗ್ಗೆ ನಮ್ಗೆ ಟ್ರಸ್ಟ್ಗೆ ಯಾವುದೇ ರೀತಿಯ ಅಧಿಕೃತವಾದಂತ ಮಾಹಿತಿ ಇಲ್ಲ. ನಾವು ಈಗಾಗಲೇ ಅವರಿಗೆ ಸ್ಪಷ್ಟವಾಗಿ ಅವರಲ್ಲಿ ಕೇಳಿಕೊಂಡು ಈ ಒಂದು ಆಮಂತ್ರಣ ಪತ್ರಿಕೆಯಲ್ಲಿ ಅವರ ಹೆಸರನ್ನ ನಮೂದು ಮಾಡಿದ್ದೇವೆ. ಅದರಿಂದ ನಮ್ಗೆ ಯಾವುದೇ ರೀತಿಯಲ್ಲಿ ಬರುವುದಿಲ್ಲ, ಇಲ್ಲದ್ರೆ ಸೇರುವುದಿಲ್ಲ ಎನ್ನುವಂತ ಯಾವುದೇ ಮಾಹಿತಿ ನಮಗಿಲ್ಲ.
ಯಾಕೆ ಗೊಂದಲ ಯಾಕೆ?
ಅಂಥದ್ದು ನಮ್ಮಲ್ಲಿ ಇಲ್ಲ, ಇಷ್ಟ ತನಕ ನಮ್ಮಲ್ಲಿ ಬರ್ಲಿಲ್ಲ. ಇಷ್ಟ ತನಕ ಅಂತ ಯಾವುದೇ ಗೊಂದಲ ನಮ್ಮಲ್ಲಿ ಬರ್ಲಿಲ್ಲ.
ಕುಶಾಲಪ್ಪ ಅವರ ಪರವಾಗಿ ಕುಶಾಲಪ್ಪ ಅವರ ಪರವಾಗಿ ಮೊನ್ನೆ ಯಾವುದು ಪತ್ರಿಕೆಗೆ ಹೇಳಿಕೆ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ನಾನು ಭಾಗವಹಿಸುತ್ತಿಲ್ಲ, ನಮಗೂ ಅದರಲ್ಲಿ ಸಂಬಂಧ ಇಲ್ಲ, ಒಕ್ಕಲಿಗರು ನಾವು ಬೇರೆ, ಈ ರೀತಿಯೆಲ್ಲ ಹೇಳಿ ಕೊಡ್ತಾರೆ
ಅದೇ ಅದೇ ನಮ್ಗೆ ಟ್ರಸ್ಟಿಗೆ ಅಂತಹ ಯಾವುದೇ ಮಾಹಿತಿ ಇಷ್ಟರವರೆಗೆ ಬರ್ಲಿಲ್ಲ. ನಾನು ಭಾಗವಹಿಸುವುದಿಲ್ಲ ಅಂತ ಯಾವುದೇ ಮಾಹಿತಿ ಇಷ್ಟರ ತನಕ ಬರ್ಲಿಲ್ಲ.
ಅಲ್ಲ, ನೀವು ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ವೈಯಕ್ತಿಕವಾಗಿ ಕೂಡ ನೀವು ಕೇಳಿ ಹಾಕ್ತಾರೆ.
ನಮ್ಮ ಖಂಡಿತ ಇಷ್ಟು ಈಗ ಇದರಲ್ಲಿ ಹದಿನೆಂಟು ಜನರ ನಮ್ಮ ಸಮುದಾಯದ ನಾಯಕರಿದ್ದಾರೆ.
ಈಗ ಅವರು.
ಎಲ್ಲರ ಹೆಸರನ್ನು ಕೂಡ ಕೇಳಿ ಸ್ಪಷ್ಟವಾಗಿ ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಮಾ ಇದು ಮಾಡಿದ್ದೇವೆ. ಅದರಿಂದ ಅವರು ಎಲ್ರಿಗೂ ಕೂಡ ಬರುವ ಒಂದೆಲ್ಲ ಇದನ್ನ ನಾವು ಇದು ಮಾಡಿಕೊಂಡಿದ್ದೇವೆ. ಅದರಿಂದ ಯಾರು ಬರುವುದಿಲ್ಲ, ಭಾಗವಹಿಸುವುದಿಲ್ಲ ಅಂತ ಅಂತ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ.
ಇದು ಮೊನ್ನೊಂದು ನೀವೊಂದು ಪತ್ರಿಕೆ ಮಾಡಿ ಸ್ವಾಮಿಗಳು ಕಾರ್ಯಕ್ರಮಕ್ಕೆ ಅದರ ಬಗ್ಗೆ ಅಸಮಾಧಾನ ಒಂದೊಂದು ಪತ್ರಿಕೆ.
ನಾವು ಖಂಡಿತ ಅಸಮಾಧಾನ ಅಂತ ಹೇಳುವಂತ ಪದ ಅಲ್ಲ. ನಾವು ನಮ್ಮ ಸ್ವಜಾತಿ ಬಾಂಧವರ ಸ್ವಾಮೀಜಿಯನ್ನು ನಮ್ಮ ಒಂದು ಸ್ವಜಾತಿ ನೆಲೆಯಲ್ಲಿರುವಂತಹ ಒಂದು ಗೌಡ ಸಮುದಾಯದ ಆ ಕಟ್ಟಡದ ಶಂಕುಸ್ಥಾಪನೆಗೆ ಬರಮಾಡಿಕೊಳ್ಬೇಕು ಅಂತ ನಮ್ಮೊಂದು ಭಿನ್ನವೇ. ಆ ಭಿನ್ನವನ್ನ, ಆ ನೋವನ್ನ ನಾವು ವ್ಯಕ್ತಪಡಿಸಿದ್ದೇವೆ ಹೊರತು ಯಾವುದೇ ರೀತಿ ಅದು ಅಸಮಾಧಾನ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಒಕ್ಕಲಿಗ ಸೇವಾ ಟ್ರಸ್ಟ್ ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸ್ವಾಮೀಜಿಯವರನ್ನ ಅವರ ಗುರುಗಳಾಗಿ ನಾವು ಸ್ವೀಕಾರ ಮಾಡಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂತ ಒಂದು ಟ್ರಸ್ಟ್ ಆಗಿದೆ. ಪೂಜ್ಯ ಸ್ವಾಮೀಜಿಯವರು ಕೂಡ ನಾಡಿದ್ದು ಬರ್ತಾರೆ. ಮೊನ್ನೆ ಕೂಡ ನಮ್ಮ ಕಾರ್ಯಕ್ರಮ ತಾವು ಹೇಳಿದ ಪ್ರಶ್ನೆಗೆ ನಾವು ಸ್ವಾಮೀಜಿಯವರನ್ನ ಕರಿಬೇಕಿತ್ತು ಅಂತೇಳಿ ಅಷ್ಟೇ ಆಗ್ರಹ ಬಿಟ್ಟರೆ ನಮಗೂ ಸಂಘ ಮತ್ತೆ ಯಾವುದಕ್ಕೂ ನಾವು ವಿರೋಧ ಪರ ಯಾವುದು ವಿಚಾರ ಇಲ್ಲ. ಸ್ವಾಮೀಜಿಯವರ ಅಭಿಮಾನಿಗಳಾಗಿ ಸ್ವಾಮೀಜಿಯವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕಿತ್ತು ಅಂತೇಳಿ ಅಷ್ಟೇ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಕೂಡ ಪೂಜ್ಯ ಸ್ವಾಮೀಜಿಯವರು ಭಾಗವಹಿಸ್ತಾರೆ. ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ನಾವು ನಡೀತಾ ಇದ್ದೀವಿ. ಹಾಗಾಗಿ ಯಾವುದೇ ನಿಮ್ಮ ಗೊಂದಲ ವಿಚಾರಗಳಿಗೂ ಏನು ಕೂಡ ಎಲ್ಲರನ್ನು ಕೂಡ ಕೇಳಿಯೇ ನಾವು ಹಾಕಿದ್ದೇವೆ. ಸ್ವಾಮೀಜಿಯವರ ಮಾರ್ಗದರ್ಶನದ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ.
belthangaddy taluk ಒಕ್ಕಲಿಗೌಡರ ಸೇವಾ ಟ್ರಸ್ಟ್ ರಿಜಿಸ್ಟರ್ belthangaddy ಇದರ ವತಿಯಿಂದ ಇವತ್ತು ಕರೆದಿರುವಂತಹ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದು ನಮ್ಮ ಕಾರ್ಯಕ್ರಮದ ರೂಪುರೇಷೆಯ ಬಗ್ಗೆ ಸವಿವರವಾಗಿ ನಮ್ಮ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು ನಿಮಗೆಲ್ಲ ಮಾಹಿತಿ ನೀಡಿದ್ದಾರೆ. ಆ ಇದರ ಉದ್ದೇಶವನ್ನು ಈಗಾಗಲೇ ಹೇಳಿದೆ. ನಮ್ಮ ಸಮಾಜದ ಬಂಧುಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಟ್ರಸ್ಟಿನ ವತಿಯಿಂದ ನಡೆಸಲ್ಪಡುವಂತಹ ಸೇವಾ ಕಾರ್ಯಗಳಿಗೆ ಕೈ ಜೋಡಿಸಬೇಕು ಅನ್ನುವಂಥದ್ದನ್ನ ಒಕ್ಕೊರಲಿನಿಂದ ಎಲ್ಲರೂ ನಾವು ಕೇಳಿಕೊಳ್ತಾ ಇದ್ದೇವೆ. ಆ ಇದು ಟ್ರಸ್ಟ್ ನಮ್ಮ ಸಮಾಜವನ್ನು ಒಗ್ಗೂಡಿಸುವಿಕೆಗೋಸ್ಕರ ನಾವು ಮಾಡಿರುವಂಥದ್ದು. ಇದರಲ್ಲಿ ಯಾವುದೇ ಒಡಕನ್ನು ಉಂಟು ಮಾಡುವ ಅಥವಾ ಭೇದ ಭಾವ ಉಂಟು ಮಾಡುವಂತಹ ಒಂದು ಯಾವುದೇ ಒಂದು ವೈಮನಸ್ಸು ನಮ್ಮಲ್ಲಿಲ್ಲ. ಎಲ್ಲರೂ ಒಂದಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಟ್ರಸ್ಟನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಸಭೆಗೆ ಎಲ್ಲ ಪತ್ರ ಬಂದಿರುವಂತಹ ಪತ್ರಕರ್ತ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ ನಮ್ಮ belthangaddy ತಾಲೂಕು ಒಕ್ಕಲಿಗ ಗೌಡರ ಸೇವಾ ಟ್ರಸ್ಟ್ ರಿಜಿಸ್ಟರ್ belthangaddy ಇದರ ವತಿಯಿಂದ ಆ, ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಆ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಟ್ರಸ್ಟಿನ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು, ಕೋಶಾಧಿಕಾರಿಗಳು, ಫೌಂಡರ್ ಟ್ರಸ್ಟಿಗಳು ಹಾಗೂ ಟ್ರಸ್ಟಿಗಳಿಗೆ ಆ, ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ. ಎಲ್ಲರಿಗೂ ಧನ್ಯವಾದ.